ಶರಣ ಸಂಸ್ಕೃತಿ ಉತ್ಸವ ಜಯದೇವ ಕ್ರೀಡಾ ಜಾತ್ರೆ ದಿನಾಂಕ 4/10/2024ರಿಂದ 7/10/2024ರವರೆಗೆ ಚಿತ್ರದುರ್ಗದ ಹಳೆಯ ಮಾಧ್ಯಮಿಕ ಶಾಲೆಯ ಆವರಣದಲ್ಲಿ ಹೊನಲು ಬೆಳಕಿನ ಪಂದ್ಯಾವಳಿಯನ್ನು ಆಯೋಜಿಸಲಾಗಿತ್ತು. ಈ ಪಂದ್ಯಾವಳಿಯಲ್ಲಿ ಚಳ್ಳಕೆರೆ ತಾಲೂಕಿನ ಚಿತ್ರನಾಯಕನಹಳ್ಳಿ ಶ್ರೀ ಆಂಜನೇಯ ಸ್ವಾಮಿ ಗ್ರಾಮಾಂತರ ಪ್ರೌಢಶಾಲೆಯ ವಿದ್ಯಾರ್ಥಿನಿಯರು ಖೋ ಖೋ ಆಟದಲ್ಲಿ ಪ್ರಥಮ ಸ್ಥಾನ ಪಡೆದು ತಾಲೂಕು ಮತ್ತು ಶಾಲೆಗೆ ಗೌರವವನ್ನ ತಂದಿರುತ್ತಾರೆ. ಈ ವಿದ್ಯಾರ್ಥಿಗಳಿಗೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆಎಸ್ ಸುರೇಶ್ ಸರ್, ದೈಹಿಕ ಶಿಕ್ಷಕ ಅಧಿಕಾರಿಗಳಾದ ಸುನಿಲ್ ನಾಯಕ್ ಹಾಗೂ ಶಾಲಾ ಆಡಳಿತ ಮಂಡಳಿ ಅಧ್ಯಕ್ಷರಾದ ಶ್ರೀಮತಿ ಆರತಿ ಅಶೋಕ್, ಕಾರ್ಯದರ್ಶಿಗಳಾದ ಶ್ರೀ ಅಶೋಕ್ ಸರ್ ಹಾಗೂ ಶಾಲಾ ಮುಖ್ಯ ಶಿಕ್ಷಕರಾದ ಆರ್ ಪ್ರಶಾಂತ್ ಸಾಗರ್, ತರಬೇತಿ ಶಿಕ್ಷಕರಾದ ಕೆಬಿ ವೇಲೂರ್ ಹಾಗೂ ಸಿಬ್ಬಂದಿ ವರ್ಗದವರು ಖೋ ಖೋ ಆಟದಲ್ಲಿ ಭಾಗವಹಿಸಿದ ವಿನುತಾ, ಪಲ್ಲವಿ, ರಚನಾ, ಸಂಧ್ಯಾ, ಸಂಧ್ಯಾ, ಸಂಜನಾ, ಅಮೂಲ್ಯ, ಗಗನ, ಬಿಂದುಶ್ರೀ, ಮಾನಸ, ದೀಕ್ಷಿತಾ, ಮಲ್ಲೇಶ್ವರಿ ಈ ಮಕ್ಕಳಿಗೆ ಅಭಿನಂದನೆ ಸಲ್ಲಿಸಿರುತ್ತಾರೆ.